ಸಂಸ್ಕೃತದ ಆದಿಕಾವ್ಯವನ್ನು ರಚಿಸಿದವರು ಮಹರ್ಷಿ ವಾಲ್ಮೀಕಿ, ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯ. ಸಂಸ್ಕೃತದ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣವನ್ನು ರಚಿಸಿದವರು ಮಹರ್ಷಿ ವಾಲ್ಮೀಕಿ ಮುನಿಗಳು ಅಂತ ಚಳ್ಳಕೆರೆಯ ತ್ಯಾಗರಾಜನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ತಿಳಿಸಿದರು. ತ್ಯಾಗರಾಜನಗರದ ಸದ್ಭಕ್ತರಾದಂಥ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಿಂದ ವಾಲ್ಮೀಕಿ ಮಹರ್ಷಿಗಳ ಜಯಂತಿಯ ಪ್ರಯುಕ್ತ ಆಯೋಜಿಸಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅವರು ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ ವಿಶೇಷ ಉಪನ್ಯಾಸವನ್ನ ನೀಡಿದರು. ವಾಲ್ಮೀಕಿ ಮಹರ್ಷಿಗಳಿಂದ ರಚಿತವಾದಂತಹ ಶ್ರೀಮದ್ ರಾಮಾಯಣ ಸದ್ಗ್ರಂಥವು ಒಟ್ಟು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು, ಆರು ಕಾಂಡಗಳನ್ನು, ಹದಿನಾರು ವಿಶೇಷ ಗುಣಗಳನ್ನು ಹೊಂದಿರುವಂಥ ಶ್ರೀರಾಮಚಂದ್ರನ ಮಹಾನ್ ಚರಿತ್ರೆಯನ್ನು ಒಳಗೊಂಡಿದೆ ಅಂತ ಹೇಳಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ರಾಮರಕ್ಷಾ ಸ್ತೋತ್ರ ಪಠಣ ಮತ್ತು ಶ್ರೀರಾಮಕೃಷ್ಣರ ನಾಮಸ್ಮರಣೆ ಮತ್ತು ಶ್ರೀಮತಿ ಎಂ ಗೀತಾ ನಾಗರಾಜ್, ರತ್ನಮ್ಮ ತಿಪ್ಪಮ್ಮ, ಉಮಾಶಂಕರ್, ಮೋಹಿನಿ ಸತ್ಯನಾರಾಯಣ ಅವರಿಂದ ವಿಶೇಷ ಭಜನೆ ಹಾಗೂ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶ್ ಎಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದಂತಹ ಶ್ರೀಮತಿ ನಂಜಮ್ಮ ಕೆಂಚಪ್ಪ, ಅನುಸೂಯ ರಾಘವೇಂದ್ರ, ಬಿಎಂ ಗೀತಾ ಸುಂದರೇಶ್, ದೀಕ್ಷಿತ್ ಎಂ ಲಕ್ಷ್ಮೀದೇವಮ್ಮ, ಸರ್ವಮಂಗಳ ಶಿವಣ್ಣ, ಪ್ರೇಮ ಬಿಟಿ ಗಂಗಾಂಬಿಕೆ ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ವಾಲ್ಮೀಕಿ ಮುನಿಗಳು ಬ್ರಹ್ಮನಿಗೆ ನಮಸ್ಕರಿಸಿ ಆಗ ಬ್ರಹ್ಮದೇವನು ಹೇಳುತ್ತಾನೆ, ನೀನು ನಾರದರಿಂದ ಕೇಳಿದ ವಿಷಯವನ್ನು ಸೂಕ್ತವಾಗಿದೆ. ನಾರದ ಹತ್ರ ನೀನು ಕೇಳಿದ ವಿಷಯ ಸೂಕ್ತ ಆಗಿದೆ. ಯಾರ ಹೆಸರನ್ನು ಯಾರನ್ನು ನಾ ಯಾರ ಚರಿತ್ರೆಯನ್ನು ನಾನು ಬರೀಲಿ ಅಂತ ಕೇಳಿದ ವಿಷಯ ಚೆನ್ನಾಗಿದೆ. ಈ ರಾಮಚಂದ್ರನು ಮಹಾಪುರುಷನಾದ ಚರಿತ್ರೆಯನ್ನು ವಿಸ್ತಾರವಾಗಿ ನಿರೂಪಿಸಬೇಕು. ಅದೊಂದು ಮಹಾಕಾವ್ಯವೇ ಕಾವ್ಯವೇ ಆಗಿರಬೇಕು. ಜನರು ಈ ಕಾವ್ಯವನ್ನು ಓದಿ ಅಲ್ಲಿ ಚಿತ್ರಿತವಾಗಿರುವ ಸದ್ಗುಣಗಳನ್ನು ತಮ್ಮಲ್ಲಿ ಅಳವಡಿಸಿಕೊಳ್ಳಬೇಕು. ಆ ಥರ ಸದ್ಗುಣಗಳನ್ನು ನಾವು ಅಳವಡಿಸಿಕೊಳ್ಳಬೇಕು, ಈಗಿನ ಜನಾಂಗ ಅಳವಡಿಸಿಕೊಳ್ಳಬೇಕು. ಶ್ರೀರಾಮನ ದಿವ್ಯಕಥೆಯನ್ನು ಓದಿ ಶ್ರೇಯೋವಿಗ ಶ್ರೇಯೋಭಾಗಿಗಳಾಗಲಿ ಎಂದು ನನ್ನ ಇಚ್ಛೆಯಾಗಿದೆ ಎಂದು ಎಂದರು ಬ್ರಹ್ಮದೇವರು. ಎಂದು ಅದಕ್ಕೆ ಸಂಬಂಧಿಸಿದ ಸಮಸ್ತ ವೃತ್ತಾಂತಗಳು ನಿನಗೆ ಹೊಳೆಯಲಿ. ಅದಕ್ಕೆ ಸಂಬಂಧಿಸಿದ ಎಲ್ಲ ವೃತ್ತಾಂತಗಳು ನಿನಗೆ ದೇವರು ದಯಪಾಲಿಸಲಿ, ಹೊಳೆಯಲಿ. ಶ್ರೀಮದ್ ರಾಮಾಯಣ ಮಹಾಕಾವ್ಯವನ್ನು ರಚಿಸಿ ಕೃತಾರ್ಥನಾಗು ಅಂತ ಬ್ರಹ್ಮದೇವ ಹೇಳಿ ಅದೃಷ್ಟನಾಗ್ತಾನೆ. ಆದಿಕಾವ್ಯವನ್ನು ಅದು ಆದಿಕಾವ್ಯವನ್ನು ಪ್ರಸಿದ್ಧವಾಗಲಿ ಎಂದು ಆದೇಶಿಸಿ ಅಂತರ್ಧಾನನಾದರು. ಯಾರು? ಬ್ರಹ್ಮದೇವರು. ಅದನ್ನು ಮುಗಿಸಿ ದರ್ಬೆಯ ಮೇಲೆ ಪೂರ್ವಾಭಿಮುಖವಾಗಿ ನಿಂತು ಕೈ ಮುಗಿದುಕೊಂಡು ತಪೋಬಲದಿಂದ ಲಭಿಸಿ ಲಭಿಸಿದ ಅಂತರ್ದೃಷ್ಟಿಯಿಂದ ಶ್ರೀರಾಮನ ಚರಿತ್ರೆಯನ್ನು ಬರೆಯಲು ಆರಂಭಿಸುತ್ತಾರೆ. ಯಾರು? ವಾಲ್ಮೀಕಿ.
ಏಳು ಕಾಂಡಗಳಲ್ಲಿ ಇಪ್ಪತ್ನಾಲ್ಕು ಶ್ಲೋ ಶ್ಲೋಕಗಳಿಂದ ಕೂಡಿದ ಶ್ರೀಮದ್ ರಾಮಾಯಣವನ್ನು ರಚಿಸಿದರು. ಆದಿಕಾವ್ಯ ರಾಮಾಯಣ ಎಂದಾಯಿತದು. ವ್ಯಾಧವೃತ್ತಿಯವನಾದರೂ ಸರಿ, ಡಕಾಯಿತನಾದರೂ ಸರಿ, ಮನ ಪರಿವರ್ತ ಮನೆ ಮನಪರಿವರ್ತನೆಯಿಂದ ಪರಮ ತಪಸ್ವಿನಿಂದ ಬ್ರಹ್ಮಜ್ಞ ಪದವಿಗೇರಿದ ಧನ್ಯ ಋಷಿ ವಾಲ್ಮೀಕಿ. ಈ ಭೂಮಿಯಲ್ಲಿ ಪರ್ವತ ಗಿರಿಗುಹೆಗಳ ಕಂದರಗಳಲ್ಲಿಯೂ ವಾಲ್ಮೀಕಿ ಮಹರ್ಷಿಗಳ ಹೆಸರು, ಅವರ ಆದಿಕಾವ್ಯದ ರಾಮಾಯಣ, ಈ ಶ್ರೀರಾಮನ ಪಟ್ಟಾಭಿಷೇಕದ ಮಹಾಪೂರ್ಣ ಘಟನೆಯೆಂದು ಈಗ ಅಜರಾಮವ ಅಜ ಅಜರಾಮರವಾಗಿ ಉಳಿದಿದೆ ಈ ರೀತಿ.
ನೋಡಿ, ಇಲ್ಲಿ ನೋಡಿ, ಈ ಪುಸ್ತಕದ ಹಿಂದ್ಗಡೆ ಇದೆ. ಶ್ರೀಮಾತೆಯವರ ಕೃಪೆ ನನ್ನ ಪಾಲಿಗೆ ಶ್ರೀಮಾತೆಯವರ ಕೃಪೆಗಿಂತಲೂ ಸಾ ನೂರು ಸಾವಿರ ಪಟ್ಟು ಅಮೂಲ್ಯ. ಶ್ರೀಮಾತೆಯವರ ಕೃಪೆ, ಶ್ರೀಮಾತೆಯವರ ಆಶೀರ್ವಾದ ಎಲ್ಲವೂ ನನಗೆ ಪರಮೋತ್ಕೃಷ್ಟ. ಶ್ರೀರಾಮಕೃಷ್ಣರನ್ನ ನೀನು ಬೇಕಾದರೆ ದೇವರೆಂದಾದರೂ ಕರೆ, ಮನುಷ್ಯನೆಂದಾದರೂ ಕರೆ, ಅಥವಾ ಇನ್ನೇನು ಬೇಕಾ ಇನ್ನೇನು ಬೇಕೋ ಕರೆದುಕೋ. ಆದರೆ ಶ್ರೀ ಶಾರದಾ ದೇವಿಯವರನ್ನ ಯಾರು ಸಾಕ್ಷಾತ್ ಜಗನ್ಮಾತೆ ಎಂದು ಒಪ್ಪಿ ಗೌರವಿಸುವುದಿಲ್ಲವೋ ಅವನಿಗೆ ನನ್ನ ಧಿಕ್ಕಾರವಿರಲಿ ಅಂತ ಶ್ರೀರಾಮಕೃಷ್ಣರು ಶ್ರೀರಾಮಕೃಷ್ಣರನ್ನೇ ಬದಿಗೆ ಸರಿಸಿ ಶ್ರೀಮಾತೆಯವರ ಜಗನ್ಮಾತೃತ್ವವನ್ನ ಜಗಜ್ಜಾಹೀರು ಮಾಡ್ತಾರೆ. ಯಾರು? ಸ್ವಾಮಿ ವಿವೇಕಾನಂದರು ಒಂದು ಒಂದು ಪತ್ರದಲ್ಲಿ. ಹಾಗಾಗಿ ಆ ಮಾತುಗಳನ್ನ ನಾವು ಮುಂದಿನ ಅಂದ್ರೆ ಅದ್ರ ಬಗ್ಗೆ ನಾವು ಮುಂದಿನ ಘಟನೆಗಳಲ್ಲಿ ನೋಡೋಣ ಅಂತ ಹೇಳ್ತಾ, ಇಲ್ಲಿ ಫಸ್ಟು ಶ್ರೀಮಾತೆಯವರನ್ನ ಜಗಜ್ಜನನಿ ಎನ್ನುವ ರೀತಿಯಲ್ಲಿ ಭಾವಿಸಿ ಪೂಜೆ ಮಾಡುವಂಥವ್ರು ರಾಮಕೃಷ್ಣರ, ನಂತರ ಸ್ವಾಮಿ ವಿವೇಕಾನಂದರನ್ನ ಕಾಣ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಇದ್ರ ಪ್ಯಾರಾಗ್ರಾಫ್ ಪೂರ್ಣ ಅರ್ಥ. ರಾಮನನ್ನು ರಾಮನ ಮಹಿಮೆಯನ್ನು ಸಹ ತಿಳ್ಕೊಳ್ಳಿಕ್ಕೆ ಕೆಲವೇ ಕೆಲವು ಹತ್ತು ಹನ್ನೆರಡು ಮಂದಿ ಋಷಿಮುನಿಗಳು ಮಾತ್ರ ಅವನು ಅವತಾರ ಪುರುಷ ಅನ್ನುವಂತ ಆ ಸಂಗತಿ ಗೊತ್ತಾಗುತ್ತೆ. ಇಲ್ಲಿ ಇದ್ದರೆಲ್ಲ ಒಬ್ಬ ರಾಜ, ಇನ್ನೊಬ್ಬ ಸಾಮಾನ್ಯ ವ್ಯಕ್ತಿ ಅನ್ನುವಂಥ ಭಾವನೆ ಬರುತ್ತೆ ಅಂತ ನಾವು ತಿಳ್ಕೋಬಹುದು. ಅಂತಹ ಶಕ್ತಿಶಾಲಿಯಾದ ಕೃಷ್ಣನನ್ನು ತತ್ವತಃ ತಿಳಿದುಕೊಳ್ಳಲು ಎಲ್ಲೋ ಕೆಲವರಿಂದ ಮಾತ್ರ ಸಾಧ್ಯವಾಯಿತು. ಹೀಗಿರುವಾಗ ಅಂತಹ ಸಾಮಾನ್ಯ ಮಾನುಷ ರೂಪದಿಂದ ಅತಿ ಸಾಧಾರಣ ಹಳ್ಳಿಯ ವ್ಯಕ್ತಿತ್ವದಿಂದ ಕಾಣಿಸಿಕೊಳ್ಳುವ ಶ್ರೀಮಾತೆಯವರನ್ನ ದೇವಿ ಎಂದು ಯಾರು ತಾನೇ ಗುರುತಿಸಬಲ್ಲರು? ಮಹಿಮೆಯನ್ನು ಗುರುತಿಸಬೇಕಾದರೆ ನಮ್ಮಲ್ಲೂ ಕೊಂಚ ಮಹಿಮೆ ಇರಬೇಕಾಗುತ್ತದೆ. ಇನ್ನ ಶ್ರೀ ಅಂತ ದೊಡ್ಡ ದೊಡ್ಡ ರಾಮ ಕೃಷ್ಣರನ್ನೇ ಕೃಷ್ಣರ ಮಹಿಮೆನೇ ಗೊತ್ತಾಗ್ಲ ಜನರಿಗೆ. ಅಂಥದ್ರಲ್ಲಿ ಈ ಸಾಧಾರಣ ಹಳ್ಳಿಯ ಒಬ್ಬ ಹೆಂಗಸು ಯಾರು ಶ್ರೀಮಾತೆ ಜಯರಾಮಭಟ್ಟಿಯ ಹಳ್ಳಿಯ ಬಡ ಕುಟುಂಬದಿಂದ ಬಂದಂತ ಶ್ರೀಮಾತೆಯರ ಮಹಿಮೆ ಹೊರ ಜಗತ್ತಿಗೆ ಬೇಗ ಗೊತ್ತಾಗ್ಲಿಲ್ಲ. ಅಂದ್ರೆ ತುಂಬಾ ಸರಳ. ಅವ್ರು ನೋಡಿದ್ರೆ ಏನು ಏನು ಒಬ್ಬ ಸಾಮಾನ್ಯ ಸ್ತ್ರೀ ಅನ್ಸ್ಬಿಡುತ್ತೆ. ಯಾರಿಗೆ ನೋಡಿದ್ರೆ ಏ ಶ್ರೀಮಾತೆ ವೈಟ್ ಡ್ರೆಸ್ ಹಾಕೊಂಡು ಏನೋ ಒಂದು ಸೆರಗು ಮುಚ್ಕೊಂಡು ಲಜ್ಜಾ ಬಟಾವತೆ ಆಗಿದ್ದಾರೆ, ಅವ್ರ ಬೇ ಅವ್ರ ವ್ಯಕ್ತಿತ್ವ ಬೇಗ ಗೊತ್ತೇ ಆಗಲ್ಲ. ಹ್ಮ್ ಹಾಗಾಗಿ ಮಹಿಮೆ ನಮ್ಮಲ್ಲೂ ಆ ಮಹಿಮೆ ಇದ್ರೆ ಮಾತ್ರ ಅವರ ಬೆಲೆ ಏನಂತ ಗೊತ್ತಾಗ್ತದೆ ಅಂತ ನಾವು ನೋಡ್ಬೋದು.
ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ, ಅಥವಾ ಆ ಮಹಿಮಾ ಆ ಮಹಿಮಾವಂತರೇ ಸ್ವತಃ ಕೃಪೆ ಮಾಡಿ ತಮ್ಮ ಮಹಿಮೆಯನ್ನ ಪ್ರಕಟಿಸಿ ತೋರಿಸ್ಬೇಕಾಗ್ತದೆ. ಶ್ರೀಮಾತೆಯ ದಿವ್ಯತೆಯನ್ನ ಅರಿತು ಆದರಿಸಿದವರಲ್ಲಿ ಶ್ರೀರಾಮಕೃಷ್ಣರೇ ಮೊದಲು. ಅವರು ತಮ್ಮ ಪತಿಯನ್ನ ಸಾಕ್ಷಾತ್ ದೇವಿ ಸರಸ್ವತಿ ಜಗಜ್ಜನನಿ ಎಂದರಿತು ಬಗೆ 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 ಬಗೆಯಿಂದ ಗೌರವಿಸ್ತಾರೆ. ಇನ್ನೊಂದು ಮಾತನ್ನ ಸ್ವಾಮಿ ಪುರುಷೋತ್ತಮಾನಂದಜಿ ಹೇಳ್ತಾರೆ.
ಇಂತಹ ಮನೋಭಾವವುಳ್ಳ ಎಂದು ಆ ಮನಸ್ಸಲ್ಲಿ ಋಷಿಗಳ ಅಂದು ಬ ಬೇಡನಿಗೆ ಈ ಮಾತನ್ನು ಹೇಳ್ತಾರೆ. ನಂತರ ಇಂತಹ ಮನೋಭಾವವುಳ್ಳ ಮನುಷ್ಯರು ಇದ್ದಾರೆ. ಈ ಪಕ್ಷಿ ಇದ್ದಂಥ ಮನೋಭಾವ, ಅಂಥ ಮನೋಭಾವವುಳ್ಳಂಥ ಮನುಷ್ಯ ಮನುಷ್ಯರು ಇದ್ದಾರಾ? ಹೆಂಡ್ತಿ ಸತ್ತ ಮೇಲೆ ನನ್ನ ನಾನು ಸತ್ತೋಗ್ಬಿಡ್ಬೇಕು ಅನ್ನೋ ದೃಷ್ಟಿ ಆಗಲಿ, ಅದನ್ನು ಬಿಟ್ಟು ಹೋಗ್ದಲೇ ಗೋಳಾಡ್ತಾ ಇರ್ತಲ್ಲ, ಅದು ಪಕ್ಷಿ ಪ್ರಾಣಿ, ಅದು ಮನುಷ್ಯರಿಗೆ ಇರುತ್ತಿದ್ದು. ಆದರೆ ಇಂತಹ ಮನೋಭಾವವುಳ್ಳ ಮನುಷ್ಯರು ಇದ್ದಾರೆಯೇ? ಯಾರಿಗೂ ನೋವನ್ನು ಕೊಡದಂತಹ ಮನುಷ್ಯರು ಎಂದು ಯೋಚಿಸಿದರು. ಒಂದು ದಿನ ವಾಲ್ಮೀಕಿ ಮುನಿಗಳು ನಾರದ ವಾಲ್ಮೀಕಿ ಮುನಿಗಳಿಗೆ ನಾರದನ ದರ್ಶನವಾಯಿತು. ನಾರದರೇ, ನೀವು ತ್ರಿಲೋಕ ಸಂಚಾರಿಗಳಾದ ಮಹರ್ಷಿಗಳು, ದೇವಋಷಿಗಳು. ನಿಮಗೆ ತಿಳಿದೇ ತಿಳಿಯದೇ ಇರತಕ್ಕದ್ದೇ ಯಾವುದೂ ಇಲ್ಲ. ಒಂದು ವಿಚಾರವನ್ನು ನಿಮ್ಮ ಬಳಿ ಕೇಳಿಕೊಳ್ಳುತ್ತಿದ್ದೇನೆ. ನಾರದರು ಅನುಮತಿ ನೀಡಿದಾಗ ವಾಲ್ಮೀಕಿಗಳು ಕೇಳಿದರು. ಧರ್ಮಶಾಸ್ತ್ರದಲ್ಲಿಯೂ ನೀತಿಶಾಸ್ತ್ರದಲ್ಲಿಯೂ ಸಜ್ಜನರ ಲಕ್ಷಣಗಳನ್ನು ವಿಶೇಷವಾಗಿ ವರ್ಣಿಸಿದ್ದಾರೆ ಮುನಿಗಳು ಮುನಿಗಳು ಮತ್ತು ಎಲ್ಲ ದೊಡ್ಡವರೆಲ್ಲ. ಈ ಎಲ್ಲ ಗುಣಗಳನ್ನು ಒಬ್ಬ ಪುರುಷನಲ್ಲಿ ಇರಲು ಸಾಧ್ಯವೇ? ಎಲ್ಲ ಗುಣಗಳು, ಒಳ್ಳೆಯ ಗುಣಗಳೆಲ್ಲರೂ ಎಲ್ಲ ಇರಲು ಒಬ್ಬ ಪುರುಷನಲ್ಲಿ ಇರೋಕ್ಕೆ ಸಾಧ್ಯನಾ ಅಂತ ಕೇಳ್ತಾರೆ ಎಂದು ವಾಲ್ಮೀಕಿ ನಾರದರನ್ನು ಕೇಳಿದಾಗ ಅದಕ್ಕೆ ನಾರದರು ಕೇ ಹೇಳುತ್ತಾರೆ, ನೀವು ಒಬ್ಬ ಮನುಷ್ಯನಲ್ಲಿ ಯಾವ ಯಾವ ಗುಣಗಳನ್ನು ನಿರೀಕ್ಷಿಸುತ್ತಿದ್ದೀರಿ, ನಿಮಗೆ ಯಾವ ಯಾವ ಗುಣಗಳನ್ನು ಮನುಷ್ಯನಲ್ಲಿ ನಿರೀಕ್ಷೆ ಮಾಡ್ತೀರಾ ಅಂತ ಅವನೇ ಕೋಸ್ ನಾರದರು ಹೇಳುತ್ತಾರೆ. ಕೋಸ್ವಾಸ್ಮಿನ್ ಸಾಮ್ರಪತಂ ಲೋಕೆ ಗುಣವಾನ್ ಸ ಕಚ್ಚ ವೀರ್ ವೀರ್ಯವಾನ್ ಧರ್ಮ ಧರ್ಮಜ್ಞಚ್ಚ ಕೃತಜ್ಞಚ್ಚ ಸತ್ಯವಾಕು ದೃಢವ್ರತಃ. ಈ ರೀತಿ ಅಂತಾನೆ. ಆತನು ಧರ್ಮಜ್ಞನು ಮತ್ತು ಕೃತಜ್ಞನು ಸತ್ಯವಾದಿಯೂ ಆಗಿರಬೇಕು. ಸರ್ವ ಪ್ರಾಣಿಗಳಲ್ಲೂ ಹಿತವನ್ನು ಬಯಸಬೇಕು. ವಿದ್ವಾಂಸನು, ಸುಂದರನು, ಜಿತೇಂದ್ರಿಯನು, ಮಹಾವೀರನು ಆಗಿರಬೇಕು. ತನ್ನ ಜೀವನದಲ್ಲಿ ಯಾವ ಸಂದರ್ಭದಲ್ಲಿಯೂ ಧರ್ಮಕ್ಕೆ ವಿರುದ್ಧವಾಗಿ ನಡೆಯದೆ ಎಲ್ಲ ಕಷ್ಟಗಳನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳುವಂಥವನಾಗಿರಬೇಕು. ಯಾವ ವಿಷಯದಲ್ಲಿ ಆಗಲಿ ಮತ್ಸರವನ್ನಿಡದೆ ಅನ್ಯರ ಹಿತಕ್ಕಾಗಿ ತನ್ನ ಸುಖವನ್ನು ತ್ಯಾಗ ಮಾಡಲು ಸಿದ್ಧನಾಗಿರಬೇಕು. ಅವನಲ್ಲಿ ಯಾವ ಕಳಂಕವೂ ಇರಬಾರದು ಎಂದರು ಮುನಿಗಳು. ನಾರದರು ಸ್ವಲ್ಪ ಹೊತ್ತು ಆಲೋಚಿಸಿ.